ಟಾಪಿಕ್ ಪ್ರತಿದಿನ ಒಂದು ಮ- ಒಂದು ಸಬ್ಜೆಕ್ಟ್ ಇಡೀ ಇಡೀ ಆದಂತ ಒಂದು ಬುಕ್ ಅನ್ನ ನೀವು ಒಂದೇ ದಿನ ಮುಗಿಸಿ ಅಂತ ಹೇಳಲ್ಲ. ಒಂದೊಂದು ಟಾಪಿಕ್ಸ್ ಅನ್ನ ಒಂದೇ ದಿನ ತಗೊಳ್ಳಿ. ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದು forty five minutes to one hour class ಅನ್ನ ಕೇವಲ ಸೈಬರ್ ಅಂತ ಹೇಳ್ತಾ ಇಲ್ಲ, ಇಲ್ಲಿ ಹೇಳ್ಕೊಡ್ತಾ ಇರುವಂತ ಪ್ರತಿಯೊಂದು ಟಾಪಿಕ್ ಅದನ್ನ ಆ ಸಾಫ್ಟ್ ಕಾಪೀಸ್ಗಳನ್ನ ತಗೊಂಡೋಗಿ ಪ್ರತಿ ವಾರ ಒನ್ ಅವರ್ ಈ ಟಾಪಿಕ್ಸ್ಗಳ ಬಗ್ಗೆ ನಿಮ್ಮ ಸ್ಕೂಲಲ್ಲಿ ಚರ್ಚೆ ಮಾಡಿ. ಯಾಕಂತಂದ್ರೆ ನೀವು ಕೊಡುವಂತ ಒಂದು ಅವೇರ್ನೆಸ್ ಆ ಒಂದು ಮಗುವಿಗೆ, ಆ ಮಗು ತನ್ನ ಮನೆಯಲ್ಲಿ ಇರುವಂತ ಇತರ ನಾಲ್ಕರಿಂದ ಐದು ಜನರಿಗೆ ಅವೇರ್ನೆಸ್ ಕೊಡುತ್ತೆ. ಹಾಗಾಗಿ it is very important. Trends on online offences ಹೋಗಪ್ಪ. ಓಕೆ, ಇವು ಸಿಂಪಲ್. ನಾನು ಈ ಒಂಬತ್ತು ಟ್ರೆಂಡ್ಸ್ಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. So I am going to share another booklet. R B I guidelines ಅಂತೂ ಇದೆ. ಸಿಂಪಲ್ ಒಂದೊಂದು ಪೇಜಸ್ ಇದೆ. ಅದರ ಡೂಸ್ ಅಂಡ್ ಡೋಂಟ್ಸ್ ಬಗ್ಗೆನೂ ಇದೆ, ಯಾವ ರೀತಿ ಮೋಸ ಆಗುತ್ತೆ, ಯಾವ ರೀತಿ ಇಲ್ಲ ಅಂತ ಅನ್ನೋದು ಇದೆ. So investment fraud investment fraud ಏನು ಅಂತಂತಂದ್ರೆ, ನಮ್ ಜನ ಎಷ್ಟೋ ಜನ ಟೀಚರ್ಸ್ ದುಡ್ಡು ಕಳ್ಕೊಂಡವ್ರು ನಮ್ಮ ಹತ್ರ ಬರ್ತಾರೆ. ಏನು ಮೊಬೈಲ್ ಅಲ್ಲಿ ಬರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ, ಮೆಸೇಜಸ್ ಬರುತ್ತೆ. ಏನು ಅಂತಂತಂದ್ರೆ, ಆ, ಎಷ್ಟಿದೆ ಬ್ಯಾಂಕ್ಸ್ಗಳಲ್ಲಿ ನಿಮಗೆ ಎಫ್ ಡಿ ಇಟ್ರೆ ಪರ್ ಇಯರ್ ರಿಟರ್ನ್ ಎಷ್ಟಿದೆ? ಎಷ್ಟು? S B F D F D ಹೇಳ್ತಾ ಇದ್ದೀನಿ, ಎಸ್ ಬಿ ಬೇಡ. ಎಫ್ ಡಿ ಒಂದು six to seven percent, okay, around in and around seven percent ಅಂತ ಇಟ್ಕೊಳ್ಳಿ. ಮ್ಯೂಚುವಲ್ ಫಂಡ್ಸ್ ಎಷ್ಟಿದೆ on an average? Sir, ten to twelve percent ಅಂತ ಇಟ್ಕೊಳ್ಳೋಣ, ಟೆನ್ ಪರ್ಸೆಂಟ್ ಇಟ್ಕೊಳ್ಳೋಣ. ಇದಕ್ಕಿಂತ ಜಾಸ್ತಿ ಯಾರಾದ್ರೂ ಕೊಡ್ತೀನಿ ಅಂತಂತಂದ್ರೆ ಏನಿರುತ್ತೆ? ಸೊ ಮತ್ತೆ ಇಷ್ಟೆಲ್ಲ ಗೊತ್ತಿದ್ದರು ಜನ ಯಾಕೆ ಮೋಸ ಹೋಗ್ತಾ ಇದ್ದಾರೆ? ಹೌದಲ್ವಾ? ಸೊ ಸೈಬರ್ ಫ್ರಾಡ್ ಕಾರಣ ಇಷ್ಟೇ. ಕಾರಣ ಏನು ಅಂದ್ರೆ ದುರಾಸೆ. ಆಸೆಯೇ ದುಃಖಕ್ಕೆ ಕಾರಣ ಅಂತಂತ ಬುದ್ಧ ಹೇಳಿದ್ದು. ಇವತ್ತು ದುರಾಸೆಯೇ ಸೈಬರ್ ಫ್ರಾಡ್ಸ್ಗಳಿಗೆ ಕಾರಣ. ಸೊ ಹಾಗಾಗಿ ನೀವು ಆ ಆಸೆ ಇರಬೇಕು, ಬಟ್ ದುರಾಸೆ ಇರಬಾರ್ದು. ಸೊ ಬ್ಯಾಂಕ್ಸ್ಗಳೇ ನಿಮ್ಗೆ ಸೆವೆನ್ ಪರ್ಸೆಂಟ್ ಕೊಡ್ತಿರ್ಬೇಕಾದ್ರೆ, ಮ್ಯೂಚುವಲ್ ಫಂಡ್ ಅಲ್ಲಿ ಟೆನ್ ಪರ್ಸೆಂಟ್ ಕೊಡ್ತಿರ್ಬೇಕಾದ್ರೆ, ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಇದಕ್ಕಿಂತ ಜಾಸ್ತಿ ಕೊಡ್ತಾ ಇದೆ ಅಂತಂತಂದ್ರೆ ಅಲ್ಲೇ ಅನ್ಕೋಬೇಕು ಇದು ಫ್ರಾಡ್, ಹೌದಾ? ಸೊ ಏನಂತ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ತೀರಾ? ನಿಮ್ಗೆ ವಾಟ್ಸಪ್ ಅಲ್ಲಿ ಬರುತ್ತೆ, ಏನು ಟೆಲಿಗ್ರಾಮ್ ಅಲ್ಲಿ ಬರುತ್ತೆ, ಸಾಕಷ್ಟುಗಳನ್ನ ಬರುತ್ತೆ. ಏನು ಅಂತಂತಂದ್ರೆ, ಆ, ನೀವು ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಇಷ್ಟು ಪರ್ಸೆಂಟೇಜ್ ನಾವು ನಿಮ್ಗೆ ರಿಟರ್ನ್ ಕೊಡ್ತೀವಿ, ಟ್ರೇಡ್ ಟ್ರೇಡಿಂಗ್ ಆ್ಯಪ್ಸ್ ಅಂತ ಬರ್ತವೆ, ಹೌದಾ? ಶೇರ್ ಮಾರ್ಕೆಟ್ ಅಲ್ಲಿ ಹಾಕ್ತೀವಿ ಅಂತ ಬರ್ತಾರೆ, ನಾವು ಡಾಲರ್ಸ್ಗಳಲ್ಲಿ ಕನ್ವರ್ಟ್ ಮಾಡ್ತೀವಿ ಅಂತ ಬರ್ತಾರೆ. ಅಥವಾ ಏನು ಇನ್ನೊಂದು ಹೊಸ ಯಾವ್ದೋ ಬಂದಿದೆ ಅಲ್ಲ ಇವಾಗ, ಹಾ, ಹಾಕಿದಿರಾ ಇನ್ವೆಸ್ಟ್ಮೆಂಟ್?
ಸೊ ಬಿಟ್ ಕಾಯಿನ್ ಅಂತ ಬರುತ್ತೆ. ಏ ಬಿಟ್ ಕಾಯಿನ್ ಏನ್ರಿ ಇದು, ಮುಂಚೆ ಇಷ್ಟು ವ್ಯಾಲ್ಯೂ ಇತ್ತು, ಈಗ ಇಷ್ಟು ಕೋಟಿಗಟ್ಟಲೆ ಆಗಿದೆ. ಹಾ, ಸೊ ಹಾಗಾಗಿ ಮನುಷ್ಯನಿಗೆ ಆಸೆಗಳ ಮಿತಿ ಎಷ್ಟು ಹೆಚ್ಚಾಗ್ತಾ ಹೋಗುತ್ತೆ, ಈ ರೀತಿ ಫ್ರಾಡ್ಸ್ಟರ್ಸ್ಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇನ್ವೆಸ್ಟ್ಮೆಂಟ್ ಫ್ರಾಡ್ಗಳನ್ನು ಕೂಡ ಬರುತ್ತೆ. ಸೆಬಿ ಎಷ್ಟೋ ಬಂದು ಹೇಳುತ್ತೆ. ಸೆಬಿ ಏನ್ ಹೇಳಿದ್ದು? Security and Exchange Board of India, share market ಅನ್ನು ನಿಯಂತ್ರಣಗೊಳಿಸುವಂತ ಒಂದು ಏಜೆನ್ಸಿ. ಸಾಕಷ್ಟು ಪತ್ರಿಕೆಗಳನ್ನು ಬರುತ್ತೆ, ಟಿವಿಯಲ್ಲಿ ಬರುತ್ತೆ, ಎಲ್ಲ ಬರುತ್ತೆ. ಬಟ್ ಸ್ಟಿಲ್ ಹ್ಯೂಮನ್ ಟೆಂಡೆನ್ಸಿ ಏನಿದೆ ಅಂತಂತಂದ್ರೆ ಅದಕ್ಕೆ ಈಲ್ಡ್ ಆಗಿಬಿಟ್ಟು we lose the money. ಎಷ್ಟೋ ಜನ ಡಾಕ್ಟರ್ಸ್ ಕಪಲ್ಸ್ಗಳನ್ನು ಯೂಸ್ ಮಾಡ್ಕೊಂಡು ಕಳ್ಕೊಂಡಿದ್ದಾರೆ. ಇನ್ವೆಸ್ಟ್ಮೆಂಟ್ ಮಾಡೋದು ದುಡ್ಡು ಇರುತ್ತೆ, ದುಡ್ಡು ಇಟ್ಟು ಏನ್ ಮಾಡೋದು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ಗಳಿಗೆ ಹೋಗ್ತಾರೆ. So don't fall into such investment ಫ್ರಾಡ್ಗಳಿಗೆ ಬಲಿ ಆಗಕ್ಕೆ ಹೋಗಬೇಡಿ. ಈ ಇನ್ವೆಸ್ಟ್ಮೆಂಟ್ ಫ್ರಾಡ್ಗಳು ಹೇಗೆ ಆಗ್ತವೆ ಅನ್ನೋದನ್ನ ಉದಾಹರಣೆಗಳ ಸಮೇತ ನೀವು ಮಕ್ಕಳಿಗೆ ಹೇಳಿದಿರಿ ಅಂತಂತಂದ್ರೆ ಅವ್ರು ಇಂಟರ್ನ್ ಮನೆಗೆ ಹೋಗಿ ಅವರ ತಂದೆ ತಾಯಿಗಳಿಗೆ ಹೇಳುವಂತ ಒಂದು ಕಾರ್ಯ ಮಾಡ್ತಾರೆ.